ಕಲಬುರಗಿ ನಗರದ SM Krishna ಕಾಲೋನಿಯಲ್ಲಿ ಇತ್ತೀಚೆಗೆ ಹಾಡು ಹಗಲೇ ನಡೆದ ಮನೆ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿಗಳನ್ನು ಬಂಧಿಸಿ 16.50 ಲಕ್ಷ ರೂಪಾಯಿ ಮೊತ್ತದ 165 ಗ್ರಾಂ ಬಂಗಾರ ವಶಪಡಿಸಿಕೊಳ್ಳಲಾಗಿದ್ದು, ಅವುಗಳನ್ನು ವಾರಸುದಾರರಿಗೆ ಹಸ್ತಾಂತರಿಸಲಾಗಿದೆ ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ST ಮಾಹಿತಿ ನೀಡಿದರು. ಕಲಬುರಗಿ ನಗರದ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿತ್ತಾಪುರ ತಾಲೂಕಿನ ಕೋರ್ವಾರ್ ಗ್ರಾಮದ ಇಮ್ರಾನ್ ತಂದೆ ಇಸ್ಮಾ ಸಾಬ್ ದಗ್ಗಲ್, SM Krishna ಕಾಲೋನಿಯ ಶೇಖ್ ಅಲ್ತಾಫ್ ಅಲಿಯಾಸ್ ಅಲ್ತಾಸ್ ತಂದೆ ಅಮೀನ್ ಸಾಬ್ ಉಪಾರ್ ಎಂಬುವರನ್ನ ಬಂಧಿಸಿ 4,05,000 ರೂಪಾಯಿ ಮೌಲ್ಯದ 45 ಗ್ರಾಂ ಬಂಗಾರದ ಬುದ್ಧನ ಮೂರ್ತಿಯುಳ್ಳ 2.70 ಲಕ್ಷ ರೂಪಾಯಿ ಮೌಲ್ಯದ 30 ಗ್ರಾಂ ಬಂಗಾರದ ಸಿಂಗಲ್ ತಾಳಿ ಚೈನ್, 90,000 ರೂಪಾಯಿ ಮೌಲ್ಯದ 10 ಗ್ರಾಂ ಬಂಗಾರದ ಬೋರ್ಮಾಳ ಸರ, 1.80 ಲಕ್ಷ ರೂಪಾಯಿ ಮೌಲ್ಯದ 20 ಗ್ರಾಂ ಬಂಗಾರದ 4 ಜೊತೆ ಕಿವಿ ಓಲೆಗಳು, 1.80 ಲಕ್ಷ ರೂಪಾಯಿ ಮೌಲ್ಯದ 20 ಗ್ರಾಂ ಬಂಗಾರದ ನೆಕ್ಲೆಸ್, 2.70 ಲಕ್ಷ ರೂಪಾಯಿ ಮೌಲ್ಯದ 30 ಗ್ರಾಂ ಬಂಗಾರದ ಬಳೆಗಳು, 90,000 ರೂಪಾಯಿ ಮೌಲ್ಯದ 10 ಗ್ರಾಂ ಬಂಗಾರದ ಬ್ರಾಸ್ಲೆಟ್ ಸೇರಿದಂತೆ 16.50 ಲಕ್ಷ ರೂಪಾಯಿ ಮೌಲ್ಯದ 165 ಗ್ರಾಂ ಬಂಗಾರದ ವಿವಿಧ ನಮೂನೆಯ ಆಭರಣಗಳು, 50,000 ರೂಪಾಯಿ ಮೌಲ್ಯದ ಬೈಕ್ ಜಪ್ತಿ ಮಾಡಿ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ತಿಳಿಸಿದರು.
ಸಬ್ ಅರ್ಬನ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಹಗಲು ಮನೆಗಳತನ ಪ್ರಕರಣ ವರದಿಯಾಗಿತ್ತು. ಅದರಲ್ಲಿ ಆ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಸಂತೋಷ್ ತಟ್ಟೆಪಳ್ಳಿ ಮತ್ತು ಅವರ ತಂಡ ಯಶಸ್ವಿಯಾಗಿದ್ದಾರೆ. ಅದ್ರ ಬಗ್ಗೆ ಇವತ್ತು ತಮಗೆ ಮಾಹಿತಿ ನೀಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಘಟನೆ ಆಗಿದ್ದು ಇದೇ ತಿಂಗಳು 16ನೇ ತಾರೀಕಂದು, ಜುಲೈ 16ರಂದು. ಏನು ವಿಕ್ಟಿಮ್ ಇದ್ದಾರೆ, ಅವರು ಒಂದು ಖಾಸಗಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಹೋಗಿರ್ತಾರೆ. ಬೆಳಗ್ಗೆ 8 ಗಂಟೆಯಿಂದ ಮನೆ ಬಿಟ್ಟು ಸಾಯಂಕಾಲ 6 ಗಂಟೆ ಬಂದು ನೋಡಿದಾಗ ಮನೆ ಬೀಗ ಮುರಿದು ಮನೆಯಲ್ಲಿರುವ ಚಿನ್ನಾಭರಣಗಳನ್ನು ಕಳ್ಳತನ ಆಗಿರುತ್ತೆ. ಅದರಲ್ಲಿ ಸುಮಾರು 165 gram, nearly 15 to 16 lakh ಬೆಲೆ ಬಾಳುವ ಚಿನ್ನಾಭರಣಗಳ ಕಳ್ಳತನ ಆಗಿರುತ್ತೆ. ಸೊ ಇದನ್ನು ತಕ್ಷಣ ಸ್ಥಳಕ್ಕೆ ನಾವು ನಮ್ಮ SOCO team, finger print, dog squad ಮತ್ತು ಎಲ್ಲ ರೀತಿಯ ಒಂದು ವೈಜ್ಞಾನಿಕ ಪರಿಶೀಲನೆಯನ್ನು ಮಾಡ್ತೀವಿ ಮತ್ತು ದೂರನ್ನು ದಾಖಲಿಸಿಕೊಂಡು ಒಂದು ನಮ್ಮ ಕ್ರೈಮ್ ಟೀಮ್ ಮತ್ತು ಇನ್ಸ್ಪೆಕ್ಟ್ರ್ ಅದರಲ್ಲಿ ಏನೇನು ಎವಿಡೆನ್ಸ್ಗಳು ಸಿಗುತ್ತೆ, ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಮತ್ತು ಅದರಲ್ಲಿ ನಮಗೆ ದೊರೆತ ಕೆಲವು ವೈಜ್ಞಾನಿಕ ಸಾಕ್ಷಿಗಳು, ಟೆಕ್ನಿಕಲ್ ಲೀಡ್ಸ್, ಅದರಲ್ಲಿ CCTV ಇರ್ಬೋದು ಮತ್ತು ಕೆಲವು ಇತರೆ ತಾಂತ್ರಿಕ ಕುರುಹುಗಳು, ಅದರ ಆಧಾರದ ಮೇಲೆ ಎರಡು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಇಮ್ರಾನ್ ಅಂತ ಮತ್ತು ಅಲ್ತಾಫ್ ಅಂತ ಎರಡು ಆರೋಪಿಗಳನ್ನು ಬಂಧಿಸಿದ್ದಾರೆ. ಮತ್ತು ಏನು ಇವರು ಕಳ್ಳತನ ಮಾಡಿದರು, ಅದರಲ್ಲಿ ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಮತ್ತು ಇದು ಈ ಘಟನೆ ಆಗಿದ್ದು ಏನು ಸಬರ್ಬನ್ ಸ್ಟೇಷನ್ನ ಲಿಮಿಟ್ಸಲ್ಲಿರುವ ರಾಣೇಶ್ ಪೀರ್ ದರ್ಗಾ ಕಡೆ ಇರುವ ಒಂದು SMK Krishna, SM Krishna ಕಾಲೋನಿಯಲ್ಲಿರುವ ಒಂದು ಮನೆಯಲ್ಲಿ. ಅಲ್ಲಿ ಎರಡನೇ ಆರೋಪಿ ಅದೇ ಏರಿಯಾದವನಿದ್ದಾನೆ ಮತ್ತು ಇವರ ಚಲನವಲನದ ಬಗ್ಗೆಯೂ ಕೂಡ ವಾಚ್ ಮಾಡಿರ್ತಾರೆ. ಸೊ ಹಾಗಾಗಿ ಅವನ ಸಹಚರ, ಅವನ ಮೇಲೆ, ಇವರಿಬ್ಬರ ಮೇಲೆ 2023ರಲ್ಲಿ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ. ಸೊ ಅವರಿಬ್ಬರು ಪ್ಲ್ಯಾನ್ ಮಾಡ್ಕೊತಾರೆ ಈ ಡೇ ಟೈಮಲ್ಲಿ ಅಫೆನ್ಸ್ ಮಾಡಲಿಕ್ಕೆ. ಇವರು ಹೋಗಿದ ನಂತರ ನಮಗೆ ದೊರೆತ ಸಾಕ್ಷ್ಯಗಳ ಪ್ರಕಾರ ಮತ್ತು ತನಿಖೆಯಿಂದ ತಿಳಿದು ಬಂದಿರೋದೇನಂತಂದರೆ, ಆ ದಿನ ಮಧ್ಯಾಹ್ನ 1:30ರಿಂದ 1:50, ಬಿಟ್ವೀನ್ 1:30 to 1:50 ಆ ಸಮಯದಲ್ಲಿ ಅಪರಾಧವನ್ನು ಮಾಡಿದ್ದಾರೆ. ಮತ್ತು ಅಪರಾಧ ಮಾಡಿ ಹೊರಡಬೇಕಾದ್ರೆ ಕೆಲವು ನಮಗೆ ವೈಜ್ಞಾನಿಕ ಸಾಕ್ಷಿಗಳು ಸಿಕ್ಕಿದೆ. ಇದರಲ್ಲಿ ನಾವು ಸುಮಾರು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊತಾ ಇರೋದು ಅಂತಂದರೆ, ಕೆಲವು ಪ್ರಿಕಾಷನ್ಸ್ಗಳನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಹೇಳಿದ್ದೀವಿ. ಈಗ ಆಲ್ರೆಡಿ ಹೇಳಿದ್ದೀವಿ, ಮನೆಗಳಿಗೆ CCTV ಅಳವಡಿಸ್ಕೊಳ್ಳೋವಂಥದ್ದು ಮತ್ತು ಕೆಲವು ಏರಿಯಾಗಳಿದ್ದರೆ, ಗೇಟೆಡ್ ಕಮ್ಯುನಿಟಿ ಇದ್ದರೆ ಅಥವಾ ಕಾಲೋನಿಗಳಿದ್ದರೆ ಅಲ್ಲಿ ಅಟ್ಲೀಸ್ಟ್ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ಗಳಲ್ಲಿ CCTV ಇದ್ದರೆ ಅದನ್ನು ಕೂಡ ಸಹಕಾರಿಯಾಗುತ್ತೆ. ಬರ್ಗ್ಲರಿ ಅಲಾರ್ಮ್ ಬಗ್ಗೆ ಹೇಳಿದ್ದೀವಿ, ಮೋಷನ್ ಡಿಟೆಕ್ಟರ್ಸ್ಗಳ ಬಗ್ಗೆ ಹೇಳಿದ್ದೀವಿ. ಅದ್ರ ಜೊತೆಗೆ ಬ್ಯಾಂಕ್ ಲಾಕರ್ ಫೆಸಿಲಿಟಿನೂ ಕೂಡ ಬಳಸಲಿಕ್ಕೆ ನಾವು ಸಲಹೆಯನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ನಾವು ಏನು ಈಗೆಲ್ಲ ಗುರ್ತಿದೆ, ಅದು ಒಂಥರ ಔಟ್ಸ್ಕರ್ಟ್ಸಲ್ಲಿರುವಂಥ ಏರಿಯಾ. ಅಲ್ಲಿ ಆರೋಪಿಗಳ ಅಪರಾಧ ಮಾಡಿ ಹೊರಡಬೇಕಾದ್ರೆ ನಮಗೆ ಒಂದು CCTVಯಲ್ಲಿ ಕೆಲವು ಲೀಡ್ ಸಿಗುತ್ತೆ. ಅದರ ಮೇರೆಗೆ ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ನಮಗೆ ಆರೋಪಿಗಳ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ಆರೋಪಿಗಳು ಇದನ್ನು ಏನು ಕಳ್ಳತನ ಮಾಡಿರುವ ಮಾಲನ್ನು ಈ ನಗರದ ಔಟ್ಸ್ಕರ್ಟ್ಸ್ ಇರುವ ಕಾಳಗಿ ತಾಲೂಕಲ್ಲಿ ಒಂದು ಕಡೆ ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿರ್ತಾರೆ. ಅಲ್ಲಿಂದ ಅದನ್ನು ಇಂಟ್ಯಾಕ್ಟ್ ಆಗಿ ವಶಪಡಿಸ್ಕೊಂಡಿದ್ದಾರೆ. ಪಾರ್ಟ್ ಆಫ್ ಗೋಲ್ಡ್ ಅಲ್ಲಿ ಡಿಸ್ಪೋಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು, ಅದನ್ನು ಕೂಡ ನಮ್ಮವರು ವಶಪಡಿಸ್ಕೊಂಡಿದ್ದಾರೆ. ಮತ್ತು ಇದರಲ್ಲಿ ಈ ಆರೋಪಿಗಳ ಹಿನ್ನೆಲೆಯನ್ನು ನೋಡಿದಾಗ ಏನು ಮೊದಲನೇ ಆರೋಪಿ ಇದ್ದಾನೆ ಇಮ್ರಾನ್ ಅಂತ, ಅವನ ಮೇಲೆ ಎರಡು ಪ್ರಕರಣಗಳಿದ್ದಾವೆ. 2021ರಲ್ಲಿ ಅದೇ ಗ್ರಾಮೀಣ ಸ್ಟೇಷನ್ನಲ್ಲಿ ಒಂದು ಬೈಕ್ ಕಳ್ಳತನದಲ್ಲಿ ಭಾಗಿಯಾಗಿದ್ದ. ಮತ್ತು ಎರಡನೇದು ಅಂತಂದರೆ ವಿಶ್ವವಿದ್ಯಾಲಯದಲ್ಲಿ ಒಂದು ಪ್ರಿಪ್ರೇಷನ್ ಫಾರ್ ಡಕಾಯಿಟಿ, ದರೋಡೆಗೆ ಹೊಂಚಾಗ್ತಾ ಇರೋದ್ರ ಬಗ್ಗೆನೂ ಕೂಡ ಅವನ ಮೇಲೆ ಇದಾಗಿತ್ತು. ಈ ಯೂನಿವರ್ಸಿಟಿಯಲ್ಲಿ ಏನು 2023ರಲ್ಲಿ ಆಗಿದೆ, ಅದರಲ್ಲಿ ಇಬ್ಬರು ಜೊತೆಗೆ ಅವರಿಬ್ಬರ ಮೇಲೆ ಪ್ರಕರಣ ದಾಖಲಾಗಿತ್ತು, ಅವರು ಇಬ್ಬರು ಅರೆಸ್ಟ್ ಆಗಿದ್ದರು. ಸೊ ಈ ಪ್ರಕರಣದಲ್ಲಿ ಏನು ತಕ್ಷಣ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಕೆಲಸ ಮಾಡಿ ಇದನ್ನು ಪತ್ತೆ ಮಾಡಲಿಕ್ಕೆ ಶ್ರಮಿಸಿದ್ದಾರೆ ಮತ್ತು ಕಳುವಾದ ಮಾಲನ್ನು ಇಂಟ್ಯಾಕ್ಟ್ ರಿಕವರಿ ಮಾಡಿದ್ದಾರೆ. ಅದನ್ನು ಇವತ್ತು ವಿಕ್ಟಿಮ್ಗೆ ಹಸ್ತಾಂತರ ಮಾಡ್ತೀವಿ.
ಬರ್ರಿ.
ಜೀವ super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, Kalaburagi. Mobile number 9380736005ಗೆ ಸಂಪರ್ಕಿಸಿ.